ಕಿಡ್ನಿ ಸ್ವಚ್ಛ ಆಗಕ್ಕೆ ಎಷ್ಟು ಖರ್ಚು ಮಾಡ್ತೀರಾ? ಡಯಾಲಿಸಿಸ್ ಮಾಡಿಸಿ ಮಾಡಿಸಿ ಮಾಡಿಸಿ. ಬೇಲ್ದ ಹಣ್ಣನ್ನು ಸರಿಯಾಗಿ ಬೇಸಿಗೆಗಾಲದಲ್ಲಿ ತಿಂತಾ ಬಂದ್ರೆ ನಿಮ್ ಕಿಡ್ನಿ ಸ್ವಚ್ಛ ಆಗೋಗುತ್ತೆ. ದಿನ ಎರಡೆರಡೆಲ್ಲ ತಿನ್ನಿ, ಇವತ್ತಿಂದ ಸ್ಟಾರ್ಟ್ ಮಾಡಿ, ಕಷ್ಟವೋ ಸುಖವೋ ತಿನ್ನಿ, ನೋಡಿ ಹೆಂಗಾಗತ್ತೆ ಅಂತ. ನಿಮ್ಮ ಶರೀರದಲ್ಲಿ ಇರ್ತಕ್ಕಂಥ ಎಲ್ಲ ರಕ್ತನಾಳಗಳು ಶುದ್ಧಿಯಾಗೋಗುತ್ತೆ. ಮುಂದಿನ ವರ್ಷ ಯುಗಾದಿ ಹಬ್ಬದ ತನಕ ನಿಮಗೆ ಯಾವುದೇ ಕಾಯಿಲೆ ಬರಲ್ಲ. ಬರೀ ಚರ್ಮ ಅಲ್ಲ, ಯಾವುದೇ ಕಾಯಿಲೆ ಬರಲ್ಲ. ಇವಾಗ ಪ್ರಕೃತಿಯನ್ನ ದೇವರು ಅಂತೀರಾ ಇಲ್ವಾ? ನಿಮ್ ಪ್ರಶ್ನೆಗೆ ಇಲ್ಲಿ ಉತ್ತರ. ಎಲ್ಲರೂ ಒಂದೇ, ಎಲ್ಲರೂ ಒಂದೇ. ಅವನೇ ಯೇಸು, ಅವನೇ ಬುದ್ಧ, ಅವನೇ ರಾಮ, ಅವನೇ ಕೃಷ್ಣ. ಅವರಲ್ಲಿ ಯಾವುದೇ ತಾರತಮ್ಯತೆ ಇಲ್ಲ, ಎಲ್ಲರೂ ಒಂದೇ, ಒಂದು ಶಕ್ತಿ ಕೇಂದ್ರ ಅಷ್ಟೇ. ಹೆಸರು ನೀವೇನ್ ಬೇಕಾದ್ರೂ ಇಟ್ಕೊಳ್ಳಿ. ನಾನೊಂದು ರೂಪಾಯಿಯೂ ಈ ದೇವಸ್ಥಾನದಲ್ಲಿ ನಾನು ಮನೆಗೆ ತಗೊಂಡೋಗಲ್ಲ. ಗೋಶಾಲೆ ಇದೆ, ಒಂದು ಮೂವತ್ತು ಹಸು ಸಾಕಿದ್ದೀನಿ, ಎಲ್ಲರಿಗೂ ಕೂಡ ವಸತಿ ಮಾಡಿಕೊಟ್ಟಿದ್ದೀನಿ ವರ್ಕರ್ಸ್ಗೆ ಎಲ್ಲರಿಗೂ.
ಇವತ್ತಿನ ಹೊಸ ದಂಪತಿಗಳ ಪ್ರಾಬ್ಲಮ್ ಏನು?
ಅದೇ ಹೇಳಿದ್ದು, ಈಗೋ ಈಗೋ ತುಂಬ.
ಈಗೋ.
ಇಬ್ಬರು ಸಂಪಾದನೆ ಮಾಡ್ತಾರಲ್ಲ, ನಾವು ಯಾರೋ ಸಂಪಾದನೆ ಮಾಡ್ತಾ ಇದ್ರೆ ಆ ಏನು ಸಂಪಾದನೆ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿದ್ದಾನೆ ಅಂತ ಖುಷಿ ಪಡ್ತೀವಿ. ನನ್ನ ಹೆಂಡತಿ ತುಂಬ ಸಂಪಾದನೆ ಮಾಡ್ತಾಳೆ ಅಂದರೆ ನನಗಿಂತ ಅವಳು ಸಂಪಾದನೆ ಮಾಡ್ತಾಳೆ, ನಮ್ಗೆ ಆಗಲೇ ಬಂದ್ಬಿಡುತ್ತೆ ಈಗೋ ಅಡ್ಡ.
ಇಬ್ಬಿಬ್ಬರು ಸಂಬಳ ತರ್ತಾರೆ.
ಹೇ, ನನ್ನ ಹೆಂಡತಿ ಸಂಪಾದನೆ ಮಾಡ್ತಾ ಇದ್ದಾಳೆ, ಮಾಡಲಿ ಬಿಡು, ಎಂಜಾಯ್ ಮಾಡೋಣ, she is great, ಅವ್ರ ಆಫೀಸಲ್ಲಿ ಒಳ್ಳೆ ಹೆಸರು ತೊಗೊಂಡಿದ್ದಾಳೆ, ಅವಾರ್ಡ್ ತೊಗೊಂಡಿದ್ದಾಳೆ, ಖುಷಿ ಪಡೋಣ ರೀ. ಏ ನನ್ನ ಗಂಡ ಸಿಕ್ಕಾಪಟ್ಟೆ ಸಂಪಾದನೆ ಮಾಡ್ತಾನೆ ರೀ, ಒಳ್ಳೆ ಹೆಸರು ಮಾಡಿದ್ದಾನೆ, ಖುಷಿ ಪಡೋಣ ರೀ. ನಮ್ಮ ನಮ್ಮವರು ನಾವೇ ಕೊನೆಗೆ ಕಷ್ಟಕ್ಕಾಗೋರು ಒಬ್ರಿಗೊಬ್ರು. ಅವನು ಯಾರನ್ನೋ ಯೋಚನೆ ಮಾಡ್ತೀವಲ್ಲ, ಅವ್ನು ಬರಲ್ಲ. ಆ ಥರ ಯಾಕೆ ಯೋಚನೆ ಮಾಡಬಾರ್ದು ನಾವು? ಅದನ್ನ ಈಗೋ ಥರ ತೊಗೊಳ್ಳೋ ಬದಲು ತಪ್ಪು ಮಾಡಿದ್ರು ಹೇಳೋಣ, ಒಳ್ಳೇದು ಮಾಡಿದ್ರು ಹೇಳೋಣ. ಬೆಳಗಿನ ಸಾಯಂಕಾಲ ತನಕ ಏನಾಯಿತು, ಇಬ್ಬರು ಒಂದು ಹತ್ತು ನಿಮಿಷ ಜೊತೇಲಿ ಕೂತ್ಕೊಳ್ಳಿ, ಹಂಚ್ಕೊಳ್ಳಿ. ಬೆಳಿಗ್ಗೆ ಹಿಂಗೆ ಹಿಂಗಾಯಿತು, ಈ ಥರ ತಪ್ಪಾಯಿತು ಅಂತ, ಅಥವಾ ಇವತ್ತು ನನ್ನ ಆಫೀಸಲ್ಲಿ ಅಪ್ರಿಷಿಯೇಟ್ ಮಾಡಿದ್ರು, ಎರಡೂ ಹೇಳಿ, ಪಾಸಿಟಿವು ಹೇಳಿ ನೆಗೆಟಿವು ಹೇಳಿ, ಒಬ್ರಿಗೊಬ್ರು ಹಂಚ್ಕೊಳ್ಳಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಜೀವನ. ಇರೋದೇ ಕಷ್ಟ ಸುಖ, ನೋವು ನಲಿವು ಎಲ್ಲವೂ ಜೀವನದಲ್ಲಿ ಬರ್ತಕ್ಕಂಥದ್ದು. ಎಲ್ಲೋ ಹೋಗೋಣ, ವಾರಕ್ಕೊಂದು ದಿವಸ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗೋಣ, ಅಥವಾ ಯಾವುದೋ ಒಂದು ಪಾರ್ಕಿಗೆ ಹೋಗೋಣ, ಎಲ್ಲೋ ಹೋಗೋಣ, ಖುಷಿಯಾಗಿರೋಣ. ಜೀವನ ಎಲ್ಲ ದುಡ್ದು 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 ಗುಡ್ಡೆ ಹಾಕ್ಕೊಂಡು ಅಲ್ಲಿ ಸೈಟ್ ತೊಗೊಳ್ಬೇಕು, ಇಲ್ಲಿ ಮನೆ ಕಟ್ಟಬೇಕು, ಎಲ್ಲ ಕಟ್ಟಿ ಕಟ್ಟಿ ಸಾಲ ಕಟ್ಟಿ ಕಟ್ಟಿ ಜೀವನ ಹಾಳು ಮಾಡ್ಕೊಂಡು ಮಿಸರಬಲ್ ಮಾಡ್ಕೊಳ್ಳೋ ಬದಲು ಸಂತೋಷವಾಗಿರೋಕ್ಕೊಂದು ಸ್ವಲ್ಪ ಟೈಮ್ ಕೊಡೋಣ, ಕಿತ್ತಾಡೋದು ನಿಲ್ಸೋಣ, ಮಕ್ಕಳಿಗೇನಾದ್ರು ಸಂಸ್ಕಾರ ಕೊಡೋಣ. ಬರೀ ಮೊಬೈಲ್ ಮನೇಲಿ ಬರ್ತಿದ್ದಾಗೆ ಮೂರು ಜನ ಮೂರು ದಿಕ್ಕಲ್ಲಿ ಒಂದೊಂದು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರೆ ಜೀವನ ಮುಗೀತು. ಇದಕ್ಕೆ ಯಾಕಪ್ಪ ಇಷ್ಟು ಸಂಪಾದನೆ ಮಾಡಬೇಕು ಅನ್ಸತ್ತಾ ಇಲ್ವಾ?
ಅಂದರೆ ಈ ನಮ್ಮ ಹಿರಿಯರು ಮಾಡಿದ ಕಲ್ಚರ್ಗಳಿದ್ದಾವೆ, ದೇವರು, ಪೂಜೆ, ಆಚರಣೆ, ಪದ್ಧತಿ, ಇವೆಲ್ಲವೂ ವರ್ಕ್ ಆಗ್ತಿ ಆಗ್ತವೆ.
ಎಸ್, ಖಂಡಿತ ಆಗತ್ತೆ, ಖಂಡಿತ ಆಗತ್ತೆ. ಯುಗಾದಿ ಹಬ್ಬ ಈಗಷ್ಟೇ ಮುಗೀತು.
ಯುಗಾದಿ ಹಬ್ಬದಲ್ಲಿ ಏನು ತಿಂದ್ವಿ?
ಹೋಳಿಗೆ.
ಬೇ ಬೆಳಗಾಗೆದ್ದು ಬೇವು ಬೆಲ್ಲ ಮೊದಲು ತಿಂದ್ವಿ, ಹೋಳಿಗೆ ಮಧ್ಯಾಹ್ನ ತಿಂದಿದ್ದು. ಯಾಕೆ ಬೇವು ತಿಂದ್ರಿ?
ಯಾಕೆ?
ಯಾಕೆ ನಿಮಗೇನು ಗೊತ್ತದ ಹೇಳಿ, ನಾನು ಆಮೇಲೆ ಹೇಳ್ತೀನಿ.
ಅದೇ ಜೀವನದಲ್ಲಿ ಸಿಹಿ ಕಹಿ ಎರಡೂ ಇರಲಿ ಅಂತ.
ಜೀವನದಲ್ಲಿ ಸಿಹಿ ಕಹಿ ನೀವು ತಿಂದರೂ ಇರುತ್ತೆ, ತಿಂದ ಇದ್ರೂ ಇರುತ್ತೆ. ಎಲ್ಲರ ಮನೇಲೂ ಸಿಹಿಯಾದ ಘಟನೆಗಳು ನಡೀತಾ ಇರುತ್ತೆ, ಕಹಿಯಾದ ಘಟನೆಗಳು ನಡೀತಾ ಇರುತ್ತೆ. ಹಂಗಂತ ಹೇಳಿದ್ರು ದೊಡ್ಡವರು, ತಿನ್ನಿ, ನಿಮ್ಮ ಕೈ ಸಿಹಿ ಎಲ್ಲ ಸಮನಾಗಿ ತಗೊಳ್ಳಿ, ಯೋಚನೆ ಮಾಡಿ ಅಂತೆಲ್ಲ ಹೇಳಿದ್ರು. ನಾವು ತಿಂದ್ವಿ. ಆದರೆ ಪೂರ್ವಿಕರು ಬೆಳಗಾಗೆದ್ದು ಯುಗಾದಿ ಹಬ್ಬ ಬಂದಾಗ ಬೇವು ಬೆಲ್ಲ ತಿನ್ನಿ ಅನ್ನೋದಕ್ಕೆ ವೈಜ್ಞಾನಿಕವಾದ ಹಿನ್ನೆಲೆನ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಈ ಯುಗಾದಿ ಹಬ್ಬ ಬರೋದು ಯಾವತ್ತು?
ಬೇಸಿಗೆ.
ವಸಂತ ಕಾಲ. ವಸಂತ ಕಾಲ ಅಂತಂದರೆ ಏನು? ಚಳಿಗಾಲ ಹೋಗಿ ಬೇಸಿಗೆ ಬಿಸಿಲು ಪ್ರಖರತೆ ಜಾಸ್ತಿ ಆಗುವಂಥ ಕಾಲ ಈ ವಸಂತ ಕಾಲ. ಈ ವಸಂತ ಕಾಲದ ಪ್ರಪ್ರಥಮ ದಿವಸ ಚೈತ್ರ ಮಾಸದ ಪ್ರಥಮ ದಿವಸ, ಅದನ್ನು ನಾವು ಯುಗದ ಆದಿ ಅಂತ ಕರೆದ್ವಿ. ಈ ಒಂದು ದಿವಸದಲ್ಲಿ ಈ ಚಳಿಗಾಲದಲ್ಲಿ ನಮ್ಮ ಶರೀರ ಚಳಿಗಾಲಕ್ಕೆ ಒಗ್ಗಿ ಹೋಗಿದೆ. ಒಗ್ಗಿ ಹೋಗೋದಕ್ಕೆ ನಾವು ಅದಕ್ಕೆ ಏನು ಬೇಕೋ ಪೊಂಗಲ್ ತಿಂದ್ವಿ, ಅದು ಇದು ತಿಂದ್ವಿ, ಎಲ್ಲ ಸರಿ ಮಾಡ್ಕೊಂಡಿದ್ವಿ. ಈಗ ಬದಲಾವಣೆ ಆಗೋಯ್ತು. ಋತುವಿನ ಬದಲಾವಣೆಯಿಂದಾಗಿ ಈ ಸಂಧಿ ಕಾಲದಲ್ಲಿ ಚರ್ಮ ಮತ್ತೆ ಈ ಒಂದು ವಾತಾವರಣಕ್ಕೆ ಹೊಂದ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ಸಮಯ ಬೇಕಾಗತ್ತೆ. ಆ ಸಮಯ ಬೇಕಾದಾಗ ನಮಗೆ ಶುರುವಾಗೋದೇ ಎಲ್ಲಿಂದ? ಬೆವರು ಸಾಲೆ, ಬೆವರು ಬರುವಂಥದ್ದು, ಸೆಕೆ ಆಗುವಂಥದ್ದು, ಈ ಎಲ್ಲವೂ ಆಗತ್ತೆ. ಇದಕ್ಕೆ ಏನು ಬೇಕು? ಶರೀರಕ್ಕೆ ಸ್ವಲ್ಪ ಗಂಧಕದ ಪೂರೈಕೆ ಬೇಕು, ಸಲ್ಫರ್ ಬೇಕು. ಆ ಸಲ್ಫರ್ ಎಲ್ಲಿ ಸಿಕ್ಕತ್ತೆ? ನೇಚರಲ್ಲಿ ಎಲ್ಲಿ ಸಿಕ್ಕತ್ತೆ? ಹೋಗಿ ಮಾತ್ರೆ ಹೋಗಿ ಅಂಗಡಿ ತಂದ್ಬಿಟ್ಟು ಯುಗಾದಿ ಹಬ್ಬದ ದಿವಸ ಬೆಳಿಗ್ಗೆ ಎಲ್ಲರೂ ಒಂದೊಂದು ಸಲ್ಫರ್ ಟ್ಯಾಬ್ಲೆಟ್ ತೊಗೊಳ್ಳಿ ಅಂತ ಹೇಳಿದಾರಾ? ಇಲ್ಲ. ಒಂದಷ್ಟು ಬೇವಿನ ಸೊಪ್ಪು ತಿನ್ನಿ, ಎರಡೆಲೆ ಬೇವಿನ ಸೊಪ್ಪು ತಿಂದರೆ ನಿಮ್ಮ ಶರೀರಕ್ಕೆ ಬೇಕಾಗಿರುವಂಥ ಸಲ್ಫರ್ ಕೊಟ್ಟು ಬಿಡುತ್ತೆ ರೀ. ಚರ್ಮದಲ್ಲಿ ಬರ್ತಕ್ಕಂತಹ ದೋಷ ನಿವಾರಣೆ ಮಾಡುತ್ತೆ. ನಮ್ಮ ಪೂರ್ವಿಕರು ಗ್ರಂಥಗಳಲ್ಲಿ ಬರೆದಿದ್ದಾರೆ, ಯುಗಾದಿ ಹಬ್ಬದ ದಿವಸದಿಂದ ಮೂವತ್ತು ದಿವಸಗಳ ಕಾಲ ಪ್ರತಿದಿನ ಎರಡೆರಡು ಬೇವಿನ ಎಲೆ ತಿನ್ನಿ, ಮುಂದಿನ ವರ್ಷ ಯುಗಾದಿ ಹಬ್ಬದ ತನಕ ನಿಮಗೆ ಯಾವುದೇ ಕಾಯಿಲೆ ಬರಲ್ಲ. ಬರೀ ಚರ್ಮ ಅಲ್ಲ, ಯಾವುದೇ ಕಾಯಿಲೆ ಬರಲ್ಲ. ಈ ಬೇವಿನ ಮರದಲ್ಲಿ ಎಷ್ಟು ಪೌಷ್ಟಿಕಾಂಶ ಇದೆ ಅಂದರೆ, ನೀವು ಮಧುರವಾಗಿ ತಿನ್ನುವಂಥ ಪದಾರ್ಥದಲ್ಲಿ ಇರದೇ ಇರುವಷ್ಟು ಪೌಷ್ಟಿಕಾಂಶ ಬೇವಿನ ಎಲೆಯಲ್ಲಿ ಇದೆ, ಬೇವಿನ ಹೂವಿನಲ್ಲಿ ಇದೆ.
ಓ, ಎರಡಲ್ಲೇ
ದಿನ ಎರಡೆರಡೆಲೆ ತಿನ್ನಿ. ಇವತ್ತಿಂದ ಸ್ಟಾರ್ಟ್ ಮಾಡಿ, ಇನ್ನೂ ಎರಡೇ ದಿವಸ ಆಗಿರೋದು ಯುಗಾದಿ ಹಬ್ಬ ಮುಗಿದು. ಕಷ್ಟವೋ ಸುಖವೋ ತಿನ್ನಿ, ಒಂದಿಷ್ಟಪ್ಪ ಬೆಲ್ಲ ಇಟ್ಕೊಂಡೆ ತಿನ್ನಿ, ನೋಡಿ ಹೆಂಗಾಗತ್ತೆ ಅಂತ. ನಿಮ್ಮ ಶರೀರದಲ್ಲಿ ಇರ್ತಕ್ಕಂಥ ಎಲ್ಲ ರಕ್ತನಾಳಗಳು ಶುದ್ಧಿಯಾಗೋಗತ್ತೆ, ಚರ್ಮದಲ್ಲಿ ಬರೋ ದೋಷಗಳೆಲ್ಲ ಹೋಗುತ್ತೆ. ಪ್ರೋಟೀನ್ ಅಂತುವೆ ನಿಮಗೆ ಯಾವ ಪಾಲಕ್ ಸೊಪ್ಪಿನಲ್ಲಿ, ದಂಟಿನ ಸೊಪ್ಪಿನಲ್ಲಿ ಸಿಕ್ಕದೇ ಇರೋಷ್ಟು ಪ್ರೋಟೀನ್ ಬೇವಿನ ಎಲೆಯಲ್ಲಿ ಇದೆ. ಕ್ರಿಮಿಕೀಟಗಳನ್ನು ನಾಶ ಮಾಡುವಂಥ ಶಕ್ತಿ ಬೇವಿನ ಎಲೆಗೆ ಇದೆ. ಕ್ರಿಮಿಕೀಟಗಳು ಅಂದರೆ ಹೊರಗಡೆ ಹಾರಾಡ್ತಾ ಇರೋ ಕ್ರಿಮಿಕೀಟಗಳಲ್ಲ, ನಮ್ಮ ಶರೀರದೊಳಗೆ ಬೇಡದೇ ಇರುವಂಥ ಬ್ಯಾಕ್ಟೀರಿಯಾಗಳು, ವೈರಾಣುಗಳು ಎಲ್ಲ ಇದೆ. ಅದನ್ನೆಲ್ಲ ನಾಶ ಮಾಡುವಂಥ ಗುಣ ನಮ್ಮ ಬೇವಿನ ಮರಕ್ಕಿದೆ. ನಮ್ಮ ಬ ರಸ್ತೆಗಳಲ್ಲಿ ಬೇವು ಮತ್ತು ಹೊಂಗೆ ಮರ, ಆಲದ ಮರ, ಅರಳಿ ಮರ ಎಲ್ಲ ಹಿಂದಿನವರು ನೆಡ್ತಾ ಇದ್ರು.
ಹೌದು, ಹತ್ತಿ ಮರ.
ಆ ಗಾಳಿಯನ್ನು ಸೇವನೆ ಮಾಡ್ತಾ ಇದ್ರೆ ಎಷ್ಟೋ ಸಮಸ್ಯೆ ನಿವಾರಣೆ ಆಗೋಗುತ್ತೆ. ಎಲ್ಲವೂ ವೈಜ್ಞಾನಿಕವೇ. ಪಾಶ್ಚಿಮಾತ್ಯರು ಇತ್ತೀಚೆಗೆ ಸಂಶೋಧನೆ ಮಾಡಿ ಬೇವಿನ ಸೊಪ್ಪಿನಲ್ಲಿ ಇರುವಷ್ಟು ಅಂಶಗಳು ಯಾವ ಸೊಪ್ಪಿನಲ್ಲೂ ಇಲ್ಲ, ನಾವು ಅದನ್ನು ಪೇಟೆಂಟ್ ಮಾಡ್ಕೊಂಡ್ಬಿಡ್ಬೇಕು ಅಂತ ಮಾಡ್ಕೋತಾ ಇದ್ದಾರೆ. ನಮ್ಮ ಪೂರ್ವಿಕರು ಸಾವಿರಾರು ವರ್ಷಗಳ ಹಿಂದೆ ಯುಗಾದಿ ಹಬ್ಬದ ದಿವಸ ಎರಡೆರಡು ಬೇವಿನ ಎಲೆ ತಿನ್ರಿ, ರೋಗ ಬರಲ್ಲ ಅಂತ ಹೇಳಿದ್ದಾರೆ.
ಈಗ ನೋಡಿ, ನುಗ್ಗೆ ಸೊಪ್ಪಿಗೆ ಮೊರಿಂಗಾ ಪೌಡ್ರು ಅಂತ ಬಿಡ್ತಾರೆ ಮಾರ್ಕೆಟಲ್ಲಿ. ನುಗ್ಗೆ ಸೊಪ್ಪು ತಿನ್ಕೊಂಡು ಉಪ್ಸಾರು ನುಗ್ಗೆ ಸೊಪ್ಪು ಮಾಡ್ಕೊಂಡು ತಿನ್ಕೊಂಡು ಖುಷಿಯಾಗಿದ್ದಾರೆ ನಮ್ಮ ಹಳ್ಳಿಗರೆಲ್ಲ.
ಹಾಂ, ಈ ಪೌಡ್ರ್ ಯಾರೋ ಮಾಡಿಬಿಟ್ಟು ಡಬ್ಬಕ್ಕೆ ತುಂಬಿ ಕಳಿಸ್ತಾನಲ್ಲ, ಅವನು ಅದಕ್ಕೆ ಇನ್ನೇನೇನು ಸೇರಿಸಿರ್ತಾನೋ ಕಸ ಪಸ ಎಲ್ಲನೂ. ನಾವು ಅದಕ್ಕೆ ನಾಲ್ಕು ಬೆಲೆ ಕೊಟ್ಟು ತೊಗೊಳ್ತಿದ್ವಿ.
ಪ್ರಿಸರ್ವೇಟಿವ್ಸ್
ಪಕ್ಕದಲ್ಲಿ ಎಲ್ಲ ಕಡೆ ಎಲ್ಲಿ ನೋಡಿದ್ರು ಬೆ ನುಗ್ಗೆ ಮರ ಸಿಕ್ಕತ್ತೆ. ಹಿಂದೆ ಎಲ್ಲ ಮನೆ ಹಿಂದೆ ಒಂದು ನುಗ್ಗೆ ಮರ ಹಾಕ್ಕೊಂಡಿರೋರು, ತಾವು ಇಟ್ಕೊಳ್ಳೋರು, ಯಾರ ಮನೆಲ್ಲಾರು ಇಲ್ಲದೆ ಎಲ್ರಿಗೂ ಕಿತ್ಕೊಂಡೋಗ್ರಿ ಇನ್ನೋರು, ನುಗ್ಗೆಕಾಯಿಯು ಕಿತ್ಕೊಂಡೋಗಿ ಇನ್ನೋರು, ಸೊಪ್ಪು ಕಿತ್ಕೊಂಡೋಗಿ ಇನ್ನೋರು.
ಸೊಪ್ಪು ಕಿತ್ಕೊಂಡು ಹೋಗಿ
ನುಗ್ಗೆ ಹೂವಿನಲ್ಲಿ ಎಷ್ಟು ಶಕ್ತಿ ಇದೆ ಅಂದರೆ, ಯಾರಿಗೆ ಸಂತಾನ ಆಗ್ತಾ ಇಲ್ಲ, ಯಾರಿಗೆ ವೀರ್ಯಾಣುಗಳ ಕೊರತೆ ಇದೆ, ಅವ್ರಿಗೊಂದು ಇಡೀ ನುಗ್ಗೆ ಹೂವನ್ನು ತಿನ್ನಿಸ್ರಿ, ಸರಿ ಹೋಗ್ಬಿಡುತ್ತೆ. I V F ಮಾಡಿಸ್ಕೋತೀರಾ?
ಸ್ಪರ್ಮ್ ಕೌಂಟ್ ಜಾಸ್ತಿ ಮಾಡಕ್ಕೆ ತೊಗೊಂಡಿದ್ದೆ ತೊಗೊಂಡಿದ್ದೆ ಔಷಧಿ
ಹ್ಞೂ, ನಾನು ಕೊಡ್ತೀನಿ ಪುಕ್ಸಟ್ಟೆಯಾಗಿ. ಎಷ್ಟು ಸಲಹೆ ಬೇಕು. ನಮ್ಮ ನೇಚರ್ ಎಷ್ಟು ಶ್ರೀಮಂತ, ಲಕ್ಷ ಲಕ್ಷಗಟ್ಟಲೆ ಸುರಿದು ಮಾಡುವಂಥ ಟ್ರೀಟ್ಮೆಂಟು ಕೇವಲ ಏನು ಬೆಲೆನೇ ಇಲ್ಲ ಅಂತ ನಾವು ಅಂದ್ಕೊಂಡಿರುವಂಥ ಜಾಗದಲ್ಲಿ ನಮಗೆ ಸಿಕ್ಬಿಡುತ್ತೆ
ಉಚಿತವಾಗಿ.
ಇವಾಗ ಪ್ರಕೃತಿಯನ್ನು ದೇವರು ಅಂತೀರಾ ಇಲ್ವಾ? ನಿಮ್ಮ ಪ್ರಶ್ನೆಗೆ ಇಲ್ಲಿ ಉತ್ತರ
ಖಂಡಿತ ದೇವ್ರೆ.
ಎಸ್. ನಮಗೆ ಯಾ ನಾವು ಯಾರನ್ನ ದೇವರು ಅಂತೀವಿ? ಫಸ್ಟ್ ಆಫ್ ಆಲ್ ಯಾರು ನಮಗೆ ಕಷ್ಟದಲ್ಲಿ ಸಮಯದಲ್ಲಿ ಆಗ್ತಾರೆ ಅವನು ದೇವರು.
ನಮ್ಗೆ ಒಳ್ಳೇದು ಮಾಡೋರ್ನ,
ನಮಗೇನು ಬೇಕೋ ಅದನ್ನು ಯಾರು ಪೂರೈಸ್ಕೊಡ್ತಾರೆ ಅವನು ದೇವರು. ಹೌದಾ? ನಮಗೆ ಸ್ಪರ್ಮ್ ಕೌಂಟ್ ಇಲ್ಲಪ್ಪ, ನಮಗೆ ಮಕ್ಕಳಾಗ್ತಾ ಇಲ್ಲ, ಈ ಮರದಿಂದ ನಮಗೆ ಆಯಿತು ಅಂತಂದರೆ ನಮ್ಮ ಭಾಗಕ್ಕೆ ಅವನೇ ದೇವರು.
ಆ ನುಗ್ಗೆ ಸೊಪ್ಪೇ ದೇವ್ರು ನನಗೆ
ನಮಗೆ ವಿಟಮಿನ್ ಡಿ ಬೆಂಗಳೂರಿನಲ್ಲಿರೋರ್ಗೆ ಎಲ್ರಿಗೂ ಡಿಫಿಷಿಯನ್ಸಿನೇ. ಯಾರು ಕೇಳಿ ವಿಟಮಿನ್ ಡಿ ಡಿಫಿಷಿಯನ್ಸಿ ಅಂತೆ ಮೇಡಮ್, ಏನಾದ್ರು ಮೆಡಿಸಿನ್ ಕೊಟ್ಟುಬಿಡಿ. ಆಯಾ ಬೆಳಗಾಗೆದ್ದು ವಾಕ್ ಮಾಡಿರಿ ಬಿಸಿಲಿರೋ ಕಡೆ ವಿಟಮಿನ್ ಡಿ ಬರುತ್ತೆ. ಎಷ್ಟು ಕೋಟಿಗಟ್ಟಲೆ ಕೊಟ್ಟರು ಸ ಕೊಡದೇ ಇರೋ ಅಷ್ಟು ವಿಟಮಿನ್ ಡಿ ಹೊತ್ಕೊಂಡಿದ್ದಾನೆ ಸೂರ್ಯದೇವ.
ಉಚಿತವಾಗಿ ಹಂಚ್ತಾ ಇದ್ದಾನೆ ಎಲ್ಲರೂ.
ಉಚಿತವಾಗಿ ಎಷ್ಟು ಬೇಕಾದ್ರೂ ತಗೊಳ್ರಿ. ಯಾರು ದೇವರು ಹಾಗಾದರೆ? ಅವನೇ ದೇವರು. ಹಾಗೆ ಹೇಳ್ತಾ ಹೋದರೆ ದೇವರು ಇಲ್ಲ ಅನ್ನೋರಿಗೆ ಎಷ್ಟು ಬೇಕು ಉದಾಹರಣೆ ಕೊಡ್ತೀನಿ ನಾನು.
ಆದರೆ ದೇವ್ರ ಹೆಸರಲ್ಲಿ ಒಂದಷ್ಟು ಶೋಷಣೆ ಮೌಢ್ಯ ಇದ್ದೇ ಇದೆ ಅಲ್ವಾ?
ಆಗತ್ತೆ. ಈ ಪ್ರಪಂಚದಲ್ಲಿ ಎಲ್ಲಕ್ಕೂ ಮಾಡ್ತಾರೆ ಶೋಷಣೆ. ಯಾವ ಭಾಗದಲ್ಲಿಲ್ಲ, ಯಾವ ಜಾಗದಲ್ಲಿಲ್ಲ ಶೋಷಣೆ ಅನ್ನೋದು ಎಲ್ಲಿಲ್ಲ. ನಾನು ಆಗಲೇ ಹೇಳಿದ್ನಲ್ಲ, ಈ ದೇವಸ್ಥಾನ ಮಾಡೋಕ್ಕೆ ನಾವು ದುಡ್ಡು ಮಾಡೋಕ್ಕೆ ಬರಬೇಕಾದ್ರೆ ಬೆಂಗಳೂರಲ್ಲಿ ಒಂದು ನಲ್ವತ್ತು ಅರವತ್ತು ಸೈಟ್ ತೊಗೊಂಡು ಒಂದು ಗಣೇಶನ ಇಟ್ಬಿಟ್ಟಿದ್ದಿದ್ರೆ ಒಂದಷ್ಟು ದುಡ್ಡು ಮಾಡ್ಕೊಂಡು ಜೀವನ ಮಾಡ್ಕೋಬೋದಾಗಿತ್ತು. ಎಲ್ಲರೂ ಹುಚ್ಚರು ಅಂದರು ಯಜಮಾನ್ರನ್ನ. ಈ ಮುಳ್ಳುಕಾಡಿನಲ್ಲಿ ಯಾರೂ ಜನ ಇಲ್ದಿಲ್ಲ, ಏನೂ ಇಲ್ಲದೆ ಇರೋ ಜಾಗದಲ್ಲಿ ಇಲ್ಲಿ ಬಂದು ಕೂತ್ಕೊಂಡು ಯಾಕ್ರೀ ಶಾಸ್ತ್ರಿಗಳೇ ನೀವು ಈ ದೇವಸ್ಥಾನ ಮಾಡೋ ಹುಚ್ಚು ನಿಮಗೆ ಅಂದರು. ಎಷ್ಟು ಜನ ಅವತ್ತಿನ ದಿವಸ ಬೈದಿದ್ದಾರೆ ಅಂದರೆ ಬಿಟ್ಬಿಡಿ ನೀವು ಇದನ್ನು ಅಂತ. ಅಷ್ಟು ಯಾಕೆ ಈ ನಾಗವಿಗ್ರಹ ಮಾಡೋದಕ್ಕೆ ಯಾರು ಈ ಕರ್ನಾಟಕದಲ್ಲಿ ಎಷ್ಟು ಶಿಲ್ಪಿಗಳಂತ ಕೇಳಿದ್ರು ನಿಮ್ಗೇನು ಹುಚ್ಚಿಡ್ದಿದ್ಯಾ, ಹೋಗ್ರಿ ಯಾರು ಹದಿನೆಂಟು ಅಡಿ ನಾಗನ್ ತಯಾರು ಮಾಡ್ಕೊಡ್ತಾರೆ ಅಂದರು. ಯಾರೂ ಮಾಡೋಕೆ ಒಪ್ಕೊಳ್ಳಿಲ್ಲ. ಕಾಂಚೀಪುರಂಗೆ ಹೋಗಿ ಅವ್ರು ಯಾರನ್ನೋ ಹಿಡಿದು ಅವ್ರ ಕಾಲು ಹಿಡಿದು ಮಾಡಿದ್ರೆ ನಾವು ಅವ್ರು ನಾಗನ್ನ ಅವ್ರು ಅಷ್ಟೊಂದು ಆರಾಧನೆ ಮಾಡೋದಿಲ್ಲ. ನಾಗನ್ನೆಲ್ಲ ಸುಬ್ರಹ್ಮಣ್ಯನ ಕೇಳಿ ಮಾಡ್ಕೊಡ್ತೀನಿ, ವೆಂಕಟೇಶ್ ದೇವ್ರನ್ನ ಕೇಳಿ ಮಾಡ್ಕೊಡ್ತೀನಿ, ಆಂಜನೇಯನ ಕೇಳಿ ಬೇಕಾದ್ರೆ ಇಪ್ಪತ್ತೈದು ಅಡಿ ಮಾಡ್ಕೊಡ್ತೀನಿ, ನಾಗನ್ ಮಾಡೋದಿಲ್ಲ ಅಂದರು. ಈ ಸ್ವಾಮಿ ಆದೇಶ ಕೊಟ್ಟಿದ್ರಲ್ಲ ಅಂಥೇಳಿ ಅಲದು ಅಲ್ದು ಅಲ್ದು ಕೊನೆಗೆ ನಾವು ಒಬ್ಬರನ್ನ ಹಿಡಿದು ಮಾಡಿಸಿದ್ದು. ಆದರೆ ನಾಗನ ಶಕ್ತಿ ಎಷ್ಟಿದೆ ಅನ್ನೋದಕ್ಕೆ ಈ ಕ್ಷೇತ್ರಕ್ಕೆ ಒಂದು ಸಾರಿ ಬಂದು ಹೋದವ್ರನ್ನ ಸುಮ್ಮನೆ ಕೇಳಿದ್ರೆ ಸಾಕು, ಅವ್ರು ಹೇಳ್ತಾರೆ, ನಾನು ಹೇಳಬೇಕಾಗಿಲ್ಲ. ಅಂತಂತಹ ದೊಡ್ಡ ದೊಡ್ಡ ಸಮಸ್ಯೆಗಳು, ಎಷ್ಟು ಹೊಡೆದಾಟಗಳು, ಕೋರ್ಟ್ ಕೇಸುಗಳು ಬಿಡಿಸ್ಕೊಳ್ಳೋಕ್ಕೆ ಆಗದೇ ಇದ್ದವ್ರಿಗೆಲ್ಲ ಇಲ್ಲಿ ಬರ್ತಾರೆ. ಏನೋ ಒಂದು ಪರಿಹಾರ ಸ್ವಾಮಿ ನನಗೆ ತಲೆಗೆ ಕೊಡ್ತಾನೆ, ನಾನು ಹೇಳ್ತೀನಿ. ಇಲ್ಲಿ ಪ್ರತಿ ಭಾನುವಾರ ಒಂದು ಹೇಳಿಕೆ ಅಂತ ಮಾಡ್ತೀವಿ. ಹೇಳಿಕೆಯಲ್ಲಿ ಸ್ವಾಮಿ ಮುಂದೆ ಕೂತ್ಕೊಂಡು ಪ್ರಶ್ನೆಗಳು ಕೇಳ್ತಾರೆ, ಉತ್ತರ ಹೇಳ್ತೀನಿ, ಒಂದು ಪರಿಹಾರ ಹೇಳಿರ್ತೀನಿ, ಮಾಡ್ಕೊಳ್ತಾರೆ. ಕೆಲವೇ ವಾರಗಳಲ್ಲಿ ವಾಪಸ್ ಬರ್ತಾರೆ, ನಮ್ಮ ಕೆಲಸ ಆಯಿತು ಅಂತ. ಯಾರು ಮಾಡ್ತಾರೆ? ನಾನು ಹೋಗೇನಾದ್ರು ಮಾಡಿದ್ನಾ? ಸಾಧ್ಯವೇ ಇಲ್ಲ. ಆ ಶಕ್ತಿ ಅಲ್ಲಿ ಕೂತಿದೆ, ಆ ಶಕ್ತಿ ನಡೆಸ್ತಾ ಇರ್ತಕ್ಕಂಥದ್ದು. ಎಷ್ಟು ಜನ ಆಶ್ಚರ್ಯಪಟ್ಟಿದ್ದಾರೆ, ಗುರುಗಳಿದ್ದಾಗಲೂ ಬರ್ತಾ ಇದ್ವಿ, ಈ ದೇವಸ್ಥಾನ ಹೆಂಗಮ್ಮ ಡೆವಲಪ್ ಮಾಡಿದ್ರಿ, ಯಾರು ಕೊಟ್ಟರು ದುಡ್ಡು ನನಗೆ, ಕೇಳ್ಕೊಂಬನ್ನಿ ಯಾರು ಕೊಟ್ರ ಅಂತ. ಅಲ್ಲಿ ಇಲ್ಲಿ ಭಕ್ತರು ಒಂದಷ್ಟಷ್ಟು ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ದೊಡ್ಡ ಮೊತ್ತದ ಹಣ ಯಾರೂ ನನಗೆ ಕೊಟ್ಟಿಲ್ಲ, ನಾನು ಯಾರನ್ನೂ ದರೋಡೆ ಮಾಡಿಲ್ಲ, ಯಾರ ಮನೆಗೂ ಹೋಗಿ ನಾನು ದೇವಸ್ಥಾನ ಕಟ್ತಾ ಇದ್ದೀನಿ ನನಗೆ ದುಡ್ಡು ಕೊಡಿ ಅಂತ ಕೇಳಲಿಲ್ಲ. ಸ್ವಾಮಿ ನಂಗೆ ಅಂಥ ಪರಿಸ್ಥಿತಿ ತಂದು ಕೊಡಲಿಲ್ಲ. ಇಂಥ ಬೃಹದಾಕಾರವಾದ ಕೆಲಸ ಆಗಿದೆ. ಹೇಗಾಗಿದೆ? ಸ್ವಾಮಿಯ ಶಕ್ತಿ ಇದೆ ಈ ಜಾಗದಲ್ಲಿ. ಏನೋ ನಮ್ಮ ಕೈಯಲ್ಲಿ ಇಂಥ ಒಂದು ಕೆಲಸ ಮಾಡಿಸ್ತಾ ಇದ್ದಾನಲ್ಲ ಅನ್ನುವ ಕೃತಜ್ಞತೆ ಮಾತ್ರ ನನಗೆ ಇರುವಂಥದ್ದು.
ನೀವು ಇಲ್ಲಿ ಪ್ರತಿದಿನ ಬರ್ತೀರಿ?
ಪ್ರತಿದಿನ ಬರಲ್ಲ, ನನಗೆ ತುಂಬ ಕೆಲಸ ಒತ್ತಡ ಇದೆ. ಮೂರು ದಿವಸ ಅಂತೂ ಬಂದೇ ಬರ್ತೀನಿ, ಬೆಳಗಿನ ಸಾಯಂಕಾಲ ತನಕ ಇಲ್ಲಿ ಇರ್ತೀನಿ. ಬಾಕಿ ಅಂತೆ ನನಗೆ ಶೂಟಿಂಗ್ ಇರುತ್ತೆ, ನಾನು ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಇದೆ ನನ್ನದು.
ಅದೇ ಅಡುಗೆ ಕಾರ್ಯಕ್ರಮಗಳಿಗೆ ಹೋಗ್ತೀರಿ?
ಅಡುಗೆ ಕಾರ್ಯಕ್ರಮಕ್ಕೆ ಹೋಗ್ತೀನಿ, ಆಯುಷ್ ಟಿ ವಿನಲ್ಲಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ಹೋಗ್ತೀನಿ, ರೇಡಿಯೋನಲ್ಲಿ ಪ್ರತಿದಿನ ಬೆಳಗ್ಗೆ ನಂದು ಆರೂವರೆಯಿಂದ ಏಳು ಗಂಟೆ ತನಕ ರೇಡಿಯೋ ಸಿಟಿನಲ್ಲಿ ಕಾರ್ಯಕ್ರಮ ಇರುತ್ತೆ, ಅದು ರೆಕಾರ್ಡಿಂಗ್ ಇರುತ್ತೆ. ವೃತ್ತಿ ಇರ್ತಕ್ಕಂತಹ ಶರೀರ, ಹಾಗಾಗಿ ನಾವು ಯಾವಾಗಲೂ ಕೂಡ ಮೂಲ ಯಾವುದು, ಯಾವುದೇ ಸಮಸ್ಯೆ ಇದಲ್ದಿರ ಬೇರೆ ಬೇರೆ ಕಾರ್ಯಕ್ರಮಗಳು, ಪಬ್ಲಿಕ್ ಪ್ರೋಗ್ರಾಮ್ಗಳು ಅದಕ್ಕೆಲ್ಲ ಹೋಗ್ತೀನಿ. ಮತ್ತು ನನ್ನದೊಂದಷ್ಟು ಒಂದು ದಿವಸ ಒಂದು ಅರ್ಧ ದಿವಸ ಫ್ರೀ ಇಟ್ಕೋತೀನಿ. ಇದಕ್ಕೆಲ್ಲ ಯಾವತ್ತು ಯಾವತ್ತು ಎಲ್ಲೆಲ್ಲಿ ಏನೇನು ಮಾಡಬೇಕು ಅಂತ ಒಂದಷ್ಟು ಪ್ರಿಪ್ರೇಷನ್ ಬೇಕಲ್ಲ, ಅದೊಂದಷ್ಟು ಮಾಡ್ತೀನಿ. ಇದೆಲ್ಲದಕ್ಕೂ ಸಮಯ ಅಲ್ಲಲ್ಲಲ್ಲೇ ವಿಂಗಡಿಸ್ಕೊಂಡಿದ್ದೀನಿ. ಎಷ್ಟು ಸಮಯ ಇದ್ದರೂ ಸಾಲದು, ಬರುವ ಪ್ರತಿಯೊಂದು ಹಣನೂ ಇಲ್ಲಿಯೇ ಖರ್ಚು ಮಾಡ್ತೀನಿ. ನನ್ನ ಮಕ್ಕಳು ನಂಗೆ ಒಂದು ಹೊತ್ತು ಊಟ ಹಾಕ್ತಾರೆ, ದೇವಸ್ಥಾನಕ್ಕೆ ಬಂದರೆ ಮುಕ್ತಿನಾಗ ಊಟ ಹಾಕ್ತಾನೆ, ಎಲ್ರಿಗೂ ಬಂದವ್ರಿಗೆಲ್ರಿಗೂ ಊಟ ಹಾಕ್ತೀವಿ. ಗೋಶಾಲೆ ಇದೆ, ಒಂದು ಮೂವತ್ತು ಹಸು ಸಾಕಿದ್ದೀನಿ. ಇಲ್ಲಿಗೆ ಬೇಕಾಗುವಂಥ ಹಾಲಿಗೆ, ಕಾಫಿಗೆ, ಮತ್ತು ಮೊಸರಿಗೆ, ಮಜ್ಜಿಗೆಗೆ ಎಲ್ಲದಕ್ಕೂ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ವಸತಿ ಮಾಡಿಕೊಟ್ಟಿದ್ದೀನಿ, ವರ್ಕರ್ಸ್ಗೆ ಎಲ್ಲರಿಗೂ.
ಅಂದರೆ ನೀವು ಇದನ್ನು ಹಣದ ಮೂಲ ಅಥವಾ ಆದಾಯದ ಮೂಲ ಮಾಡ್ಕೊಂಡಿಲ್ಲ.
ನಾನು ಒಂದು ರೂಪಾಯಿಯೂ ಈ ದೇವಸ್ಥಾನದಲ್ಲಿ ನಾನು ಮನೆಗೆ ತೊಗೊಂಡೋಗಲ್ಲ. ನನಗೆ ಭಗವಂತ ಒಳ್ಳೆ ಮಕ್ಕಳನ್ನು ಕೊಟ್ಟಿದ್ದಾನೆ. ನಾನು ಊಟ ಮಾಡೋದು ಒಂದೇ ಹೊತ್ತು. ಒಂದು ಹೊತ್ತು ನಾನು ಎಲ್ಲಿದ್ರಲ್ಲಿ ಊಟ ಆಗೋಗುತ್ತೆ. ಮನೇಲಿ ಬೆಳಗ್ಗೆ ಹೊತ್ತು ಒಂದು ತಿಂಡಿ ತಿಂದರೆ ತಿಂತೀನಿ. ಶೂಟಿಂಗಲ್ಲಿದ್ದರೆ ಅವ್ರು ಊಟಕ್ಕೆ ಹಾಕ್ತಾರೆ, ಇಲ್ಲಿ ಬಂದರೆ ಇವನು ಹಾಕ್ತಾನೆ ಊಟಕ್ಕೆ. ಎಲ್ಲಿ ಹೋದ್ರೆ ಅಲ್ಲಿ ಮಧ್ಯಾಹ್ನ ಇರುತ್ತೆ, ಎಲ್ಲೂ ಇಲ್ಲ ಅಂದರೆ ಮನೆಗೆ ಹೋಗಿ ಊಟ ಮಾಡ್ತೀನಿ. ಏನಕ್ಕೆ ಬೇಕು ನನಗೆ? ಬೇಕು ಅಂದರೆ ಬೇಕು. ಯಾತಕ್ಕೆ ಬೇಕು? ಮುಚ್ಚಿಟ್ಕೊಳ್ಳೋಕ್ಕೆ ಬೀರು ಒಳಗೆ. ನಾ ಬಂದಿದ್ದೆಲ್ಲನೂ ಲಕ್ಷಣ ನೋಡಿ, ಇದು ಒಂದು ಕೆಲಸ ಅದು ನೋಡಿದಾಗ ಎಷ್ಟು ಸಂತೋಷ ಆಗುತ್ತೆ. ನಾನು ಇನ್ನೊಂದಷ್ಟು ದಿವಸ ಇರ್ತೀನಿ, ಹೋಗ್ತೀನಿ. ಅದು ನಮ್ಮ ಸ್ಥಪತಿಗಳು ಕಟ್ಟಿರೋರು ಸಾವಿರ ವರ್ಷ ಗ್ಯಾರಂಟಿ ಕೊಡ್ತೀನಿ ಎಂದಿದ್ದಾರೆ ರಾಜಗೋಪುರಕ್ಕೆ.
ಅದು ರಾಜಗೋಪುರಕ್ಕೆ
ಈ ಮಹಾಮಂಟಪವನ್ನು ಈ ಕಂಬಗಳೆಲ್ಲ ಮಾಡಿದ್ದೀವಲ್ಲ, ಒಂಚೂರು ಸಿಮೆಂಟ್ ಉಪಯೋಗ ಮಾಡಿಲ್ಲ ನಾವು.
ಕಲ್ಲು ಕಲ್ಲು ಹಾಕು.
ಹಳೇ ಕಾಲದ ಶಿಲ್ಪಶಾಸ್ತ್ರದ ಶೈಲಿಯಲ್ಲೇ ಮಾಡಿರ್ತಕ್ಕಂಥದ್ದು ಈ ದೇವಾಲಯ. ಅಷ್ಟು ಅದ್ಭುತವಾದ ನಿರ್ಮಾಣನೇ ಮಾಡಿಸಿರೋದು. ಕಾಕಾಪಿಕಿ ಏನೋ ಮಾಡಬೇಕು ಅಥವಾ ಕಟ್ಬಿಟ್ಟು ಒಂದಷ್ಟು ದುಡ್ಡು ಮಾಡೋಣ ಅನ್ನೋ ಉದ್ದೇಶದಲ್ಲಿ ದೇವಸ್ಥಾನ ಮಾಡಿಲ್ಲ ಅಂತ ಕೆಲಸ ನಮಗೆ ಬೇಡ. ನಾನಾಗಲೇ ಹೇಳಿದ್ನಲ್ಲ, ದೇವಾಲಯ ಮಾಡಬೇಕು ಅಂತ ಬಂದವರೇ ಅಲ್ಲ ನಾವು. ಕೆಲಸ ಬಿಟ್ಬಿಟ್ರು, ರಿಸೈನ್ ಮಾಡಿಬಿಟ್ರು. ಇಲ್ಲಿ ಕೆಲಸ ಮಾಡೋಕ್ಕಾಗಲಿಲ್ಲ, ಮಾಡೋಕ್ಕಾಗ ಮಾಡ್ಸೋಕ್ಕಾಗ್ತಾ ಇರಲಿಲ್ಲ ಅಂತ ಹೇಳಿ.
ಕಾಲೇಜ್ ಪ್ರೊಫೆಸರ್
ಇನ್ನೂ ಸರ್ವಿಸ್ ಇತ್ತು, ಆಗಲೇ ರಿಸೈನ್ ಮಾಡಿದ್ರು. ಭಾಳ ಶ್ರಮ ತಗೊಂಡ್ರು. ಸಾಧ್ಯವೇ ಇಲ್ಲ ಒಬ್ಬ ಮನುಷ್ಯ ಅಷ್ಟು ಕೆಲಸ ಮಾಡೋಕ್ಕೆ, ಅಷ್ಟು ಶ್ರಮ ತಗೊಂಡು ಶುರು ಮಾಡಿದ್ದಿದ್ದು.
ನಿಮ್ಮ ಯಜಮಾನರು ಯಾವಾಗ ತಿರ್ಕೊಂಡಿದ್ದ?
ಎರಡು ಸಾವಿರದ ಹದಿನೇಳು, ಎಂಟು ವರ್ಷ.
ಅಂದರೆ ಈಗ ಒಂದು ಏಳೆಂಟು ವರ್ಷ ಆಯಿತು. ಏನಾಗಿತ್ತು ಸುಬ್ರಹ್ಮಣ್ಯ ಅವರಿಗೆ?
ಏನಿಲ್ಲ, ಸುಮ್ಮನೆ ದಿಢೀರಂತ ದೇವಸ್ಥಾನದಿಂದ ಮನೆಗೆ ಬಂದಿದ್ರು, ಊಟ ಮಾಡಿದ್ರು, ಮಲ್ಕೊಂಡ್ರು. ಹನ್ನೆರಡು ಗಂಟೆಗೆ ಎದ್ರು, ಹನ್ನೆರಡುವರೆಗೆ ಪ್ರಾಣ ಬಿಟ್ಟರು.
ಯಾವಾಗ? ಮಧ್ಯಾಹ್ನ, ಮಧ್ಯರಾತ್ರಿ.
ಮಧ್ಯರಾತ್ರಿ ದಿಢೀರಂತ ಹೋಗ್ಬಿಟ್ರು.
ಬಟ್ ಸಣ್ಣ ವಯಸ್ಸು, ಇನ್ನೂ ವಯಸ್ಸಿತ್ತು ಅವ್ರಿಗೆ.
ಹ್ಞೂ ಅವ್ರು ಹೋದಾಗ ಅರವತ್ತೆಂಟು ವರ್ಷ, ಈಗ ಇದ್ದಿದ್ರೆ ಒಂದು ಎಪ್ಪತ್ತೈದು ಎಪ್ಪತ್ತಾರು ವರ್ಷ.
ಆ ದೇವಾಲಯಗಳ ಹಿಂದೆ ಒಂದು ದೊಡ್ಡ ಸೈನ್ಸ್ ಇದೆ. ಈಗ ನಾವು ನೋಡ್ತೀವಲ್ಲ, ಹಂಪೆ, ಬದಾಮಿ, ಐಹೊಳೆ, ನಮ್ಮ ಬೇಲೂರು ಚೆನ್ನಕೇಶವನ ದೇವಸ್ಥಾನ, ಇವುಗಳ ಹಿಂದೆ ಒಂದು ಸೈನ್ಸ್ ಇದೆ, ತುಂಬ ದೊಡ್ಡ ವಿಜ್ಞಾನ ಇದೆ.
ಹೌದು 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 ಅದೇ ಹೇಳಿದ್ ನಾನು, ಹಳೆಯ ವಾಸ್ತುಶಿಲ್ಪಶಾಸ್ತ್ರದ ಪ್ರಕಾರನೇ ಈ ದೇವಸ್ಥಾನನೂ ನಾವು ಕಟ್ಟಿರೋದು. ಹೆಂಗ್ ಬೇಕೋ ಹಂಗೆ, ನಮ್ಗೆ ಹೆಂಗ್ ಹೆಂಗ್ ಬೇಕೋ ಅಲ್ಲಲ್ಲ ಏನೇನೂ ಕಟ್ಟಿಲ್ಲ, ಪ್ರತಿಯೊಂದು ಲೆಕ್ಕಾಚಾರದಲ್ಲಿಯೇ ಕಟ್ಟಿರುವಂಥದ್ದು. ಈ ತರಹ ದೇವಸ್ಥಾನಗಳಲ್ಲಿ ಶಕ್ತಿಯ ಕೇಂದ್ರವಾಗತ್ತೆ. ನಾವು ಓಡಾಡ್ಬೇಕಾದ್ರೆ ಒಂದು ದಾರಿನಲ್ಲಿ ಒಂದು ದೊಡ್ಡ ಮೋರಿ ಹರಿತಾ ಇತ್ತು. ಓಡಾಡ್ತಾ ಓಡಾಡ್ತಾ ಒಂದು ದಿವಸ ನೋಡ್ ನೋಡ್ತಾ ನೋಡ್ತಾನೇನೆ ಅಲ್ಲೊಂದು ಶನಿದೇವ್ರ ದೇವಸ್ಥಾನ ಎತ್ಬಿಟ್ರು, ಒಂದು ಚಿಕ್ಕದಾಗಿ ಒಂದಿಷ್ಟು ಮೋರಿ ಮೇಲೆ. ನಮ್ಮ ಶಂಕರಾಚಾರ್ಯರು ದೇವಸ್ಥಾನ ಮಾಡೋಕ್ಕೆ ಶಾರದಮ್ಮನವ್ರನ್ನ ಎಲ್ಲಿಡ್ಲಿ ಅಂತ ಇಡೀ ಭಾರತ ಪೂರ್ತಿ ಕಾಲ್ನಡಿಗೆಯಲ್ಲಿ ಸುತ್ತಾಡ್ಕೊಂಡು ಇವತ್ತಿನ ಶೃಂಗೇರಿ ಜಾಗಕ್ಕೆ ಅಲ್ಲಿ ಬಂದಾಗ ಜೋರು ಮಳೆ ಬರ್ತಾ ಇದೆ. ಅಲ್ಲೊಂದು ಕಪ್ಪೆ ಪ್ರಸವ ವೇದನೆಯಲ್ಲಿ ಒದ್ದಾಡ್ತಾ ಇದೆ. ಅವಾಗ ಅದ್ ನೋಡ್ಕೊಂಡು ಒಂದು ಹಾವು ಬಂದು ಹೆಡೆ ಎತ್ತಿ ಈ ಹಾವು ಇದೆ ರಕ್ಷಣೆ ಕೊಡ್ತು. ಆ ರಕ್ಷಣೆ ಕೊಟ್ಟಾಗ ಅದಕ್ಕೆ ಪ್ರಸವ ಆಗತ್ತೆ, ಅದು ಸಮಾಧಾನದ ಉಸಿರು ಬಿಡುತ್ತೆ. ಅದನ್ನ ಶಂಕರಾಚಾರ್ಯರು ನೋಡ್ತಾರೆ. ಅರರರೆ, ಹಾವು ಕಪ್ಪೆ ನೋಡಿದ್ರೆ ಬಡದ ಬಾಯಿಗೆ ಹಾಕೊಳ್ಳುತ್ತೆ, ಅಂಥದ್ರಲ್ಲಿ ಇಲ್ಲ, ಅದಕ್ಕೆ ರಕ್ಷಣೆ ಕೊಡ್ತಾ ಇದೆ ಅಂದರೆ ಈ ಭೂಮಿ ವೈರತ್ವ ಇಲ್ಲದೆ ಇರತಕ್ಕಂತಹ ಭೂಮಿ ಇದು ಅಂತ ಹೇಳಿ ಇಲ್ಲಿ ಶೃಂಗೇರಿ ಶಾರದಾಂಬೆಯನ್ನು ನಾನು ಸ್ಥಾಪನೆ ಮಾಡೋಕ್ಕೆ ಯೋಗ್ಯವಾದ ಜಾಗ ಅಂತ ಹೇಳಿ ತೀರ್ಮಾನ ಮಾಡಿ ಪ್ರಪ್ರಥಮವಾಗಿ ಅವರು ಸ್ಥಾಪಿಸಿದಂಥ ಜಾಗ ಶಂಕರಪೀಠ ಶೃಂಗೇರಿ ಇದು. ಅಂದರೆ ಒಂದು ದೇವಾಲಯ ಮಾಡಬೇಕಾದ್ರೆ ಎಂತಹ ಜಾಗವನ್ನು ಆಯ್ಕೊಳ್ತಾ ಇದ್ರು, ಅದಕ್ಕೆಷ್ಟು ಶ್ರಮ ತಗೊಳ್ತಾ ಇದ್ರು. ಈಗೇನಿಲ್ಲ, ಯಾವಾಗಲೂ ಓಡಾಡ್ತಿರ್ತೀರಿ. ಬೆಳಗ್ಗೆ ಹೊತ್ತಿಗೆ ಎಲ್ಲ ನಾ ಹೇಳಿದ್ನಲ್ಲ, ದೊಡ್ಡ ಮೋರಿ ಮೇಲೆ ಎತ್ಬಿಟ್ರು ದೇವಸ್ಥಾನ. ನಂಗೆ ನೋಡಿದಾಗೆಲ್ಲ, ಅವಾಗ ನಾವಿನ್ನೂ ದೇವಸ್ಥಾನ ಮಾಡಿರಲಿಲ್ಲ, ಆ ವಯಸ್ಸಲ್ಲೇ ನಂಗೆ ಅದು ನೋಡಿದಾಗ ತುಂಬ ಹಿಂಸೆ ಅನ್ಸೋದು. ದೇವ್ರನ್ನ ಎಲ್ಲಿಂದ್ರಲ್ಲಿ ಇಡ್ತಾರಲ್ಲಪ್ಪ, ಅದಕ್ಕೊಂದು ಸಾನ್ನಿಧ್ಯ ಬೇಡವಾ ಅಂತ.
ಅಂದರೆ ಈ ಸ್ಥಳ ಮಹಿಮೆ ವರ್ಕ್ ಆಗುತ್ತೆ
ಅದೇ ವರ್ಕ್ ಆಗೋದು. ನಿಮ್ಮ ಮನೆಗೆ ಬಂದರೆ ನಿಮ್ಮ ಮನೆ ಬಾಗ್ಲಲ್ಲಿ ನಿಂತರೆ ನೀವು ಹೆಂಗಿದ್ದೀರಾ ಅಂತ ಹೇಳ್ತೀನಿ, ಅದು ಹೆಂಗೆ ನಿಮ್ಮ ಸ್ಥಳ ಮಹಿಮೆ ಅದು. ತುಂಬ ಜನ ಹೇಳ್ತಾರೆ, ನಾವು ಬಾಡಿಗೆ ಮನೇಲಿದ್ದಾಗ ತುಂಬ ಸುಖವಾಗಿದ್ವಿ ರೀ, ಕಷ್ಟಪಟ್ಟು ಮನೆ ಕಟ್ಕೊಂಬಂದ್ವಿ, ಸಾಲ ಏನೋ ಹೆಂಗೋ ತೀರ್ಸ್ಕೊತಾ ಇದೀವಿ, ನಮ್ಗೆ ಅದ್ರ ಭಯ ಇಲ್ಲ, ಆದರೆ ಮನೇಲಿ ನೆಮ್ಮದಿನೇ ಇಲ್ಲ. ಜಾಗದ ಮಹಿಮೆ
ಅಥವಾ ಸಾಲ ಮಾಡಿದ್ರೆ ಮಹಿಮೆನ?
ಅಲ್ಲ. ಸಾಲ ಮಾಡಿದ ಸಾಲ ಮಾಡಿದ್ರೆ ಸಂಬಳದಲ್ಲಿ ಹಿಡ್ಕೊಂತಾರೆ, ಹೋಗತ್ತೆ, ಅದ್ರ ಪಡಗದು ಹೋಗ್ತಾ ಇರುತ್ತೆ. ಒಬ್ರಿಗೆ ಅವ್ರಿಗೆ ಹುಷಾರಿಲ್ಲ, ಇವ್ರಿಗೆ ಹುಷಾರಿಲ್ಲ, ಏನೋ ಒಂದು ಆಗ್ತಾ ಇರುತ್ತೆ. ಎಷ್ಟೋ ಜನ ಯಾವುದೋ ಮನೆಗೆ ಹೋದಾಗ ಒಂದು ಮೂರು ತಿಂಗಳು ಆರು ತಿಂಗಳಲ್ಲಿ ಯಾರೋ ಒಬ್ರು ಹೋಗ್ಬಿಡ್ತಾರೆ. ಇವೆಲ್ಲ ಆಗತ್ತೆ ಘಟನೆಗಳು. ಹೇಗಾಗತ್ತೆ? ಜಾಗದ್ದೇ ಮಹಿಮೆ. ನಾನು ಭೂಮಿ ತಗೊಂಡೆ, ನನ್ನ ಹಿಂದೆ ಇದ್ದವನು ಇದೇ ಭೂಮಿಯಲ್ಲಿ ಎಷ್ಟು ಕಷ್ಟಪಟ್ಟಿದ್ದೀವ್ರಿ, ಇಲ್ಲೇನು ಫಸಲೇ ಬರಲ್ಲ, ಇದಿಷ್ಟು ಜಾಗದಲ್ಲಿ ಏನು ಬರೋದೇ ಇಲ್ಲ, ಆ ಕೊನೆಯಲ್ಲಿ ಒಂದಷ್ಟು ಬರುತ್ತೆ ಅಂತ. ಈ ಜಾಗ ಬಹುಶಃ ಈ ದೇವಾಲಯ ಆಗಬೇಕು ಅಂತಾನೆ ಇತ್ತು ಅಂತ ಕಾಣುತ್ತೆ. ಅವ್ನಿಗೆ ಇಲ್ಲಿ ಫಸಲು ಚೆನ್ನಾಗಿ ಬರ್ತಾ ಇದ್ರೆ ಅವ್ನಿಗೆ ಕೊಡಕ್ತಾನೂ ಇರಲಿಲ್ಲ, ಅವ್ನಿಗದು ಬೇಕಾಗ್ತಾನೂ ಇರಲಿಲ್ಲ, ಕಷ್ಟ ಅಂತ ಅವ್ನ ಮನೆ ಬಾಗ್ಲಿಗೂ ಬರ್ತಾ ಇರಲಿಲ್ಲ.
ಆಮೇಲೆ ನೋಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಈಗ ನೋಡಿ, ಕ್ರಿಶ್ಚಿಯನ್ಸ್ರಿಗೆ ಯೇಸು ದೇವರು, ಮುಸಲ್ಮಾನರಿಗೆ ಅಲ್ಲಾ ದೇವರು, ಬುದ್ಧರಿಗೆ ಬುದ್ಧನ ಪೂಜಿಸ್ತಾರೆ, ಜೈನರಿಗೆ ತೀರ್ಥಂಕರಿದ್ದಾರೆ. ನಮ್ಮಲ್ಲಿ ಶಿವ ಇದ್ದಾನೆ, ವಿಷ್ಣು ಇದ್ದಾನೆ, ನಾಗ ಇದೆ, ಮುರುಘ ಇದ್ದಾನೆ, ಲಕ್ಷ್ಮಿ ಇದ್ದಾರೆ, Saraswati, Parvati.
ಯಾವ ಹೆಸರು
There are so many gods in it. Why? What is the confusion?
ಅಲ್ಲಿ ಕನ್ಫ್ಯೂಷನ್ ಏನಿಲ್ಲ, ಎಲ್ಲರೂ ಒಂದೇ, ಎಲ್ಲರೂ ಒಂದೇ. ಅವನೇ ಯೇಸು, ಅವನೇ ಬುದ್ಧ, ಅವನೇ ರಾಮ, ಅವನೇ ಕೃಷ್ಣ. ಅವರಲ್ಲಿ ಯಾವುದೇ ತಾರತಮ್ಯತೆ ಇಲ್ಲ, ಎಲ್ಲರೂ ಒಂದೇ, ಒಂದು ಶಕ್ತಿ ಕೇಂದ್ರ ಅಷ್ಟೇ. ಹೆಸರು ನೀವೇನು ಬೇಕಾದ್ರೂ ಇಟ್ಕೊಳ್ಳಿ. ನೀವು ನನ್ನನ್ನು ಗೌರಿ ಅಂತ ಕರಿತೀರಾ, ಅವ್ರು ಇನ್ನೊಬ್ರು ಗೌರಿ ಅಮ್ಮ ಅಂತ ಕರೀತಾರೆ. ನಮ್ಮ ಮನೆಗೆ ಹೋದರೆ ನನ್ನ ಮಕ್ಕಳು ಅಮ್ಮ ಅಂತ ಕರೀತಾರೆ, ನಮ್ಮ ಅಪ್ಪ ಅಮ್ಮ ಬೇಬಿ ಅಂತ ಕರೀತಾರೆ. ಆದರೆ ನಾನು ಒಬ್ಬಳೇ, ಹತ್ತು ಹೆಸರಲ್ಲಿ ಕರೀರಿ ನನ್ನನ್ನು. ಮದುವೆ ಆದ ಹೋದ್ಮೇಲೆ ಅವ್ರ ಮನೆಯಲ್ಲಿ ಇನ್ನೊಂದು ಹೆಸರು ಕರೀತಾರೆ. ವ್ಯಕ್ತಿ ಯಾರು ಬದಲಾಗ್ಲಿಲ್ಲ, ಒಂದೇ ಶಕ್ತಿ ಒಂದೇ. ನಾವು ನಮ್ಮ ಮನಸ್ಸಿಗೆ ಏನೇನು ಬೇಕೋ ಎಲ್ಲ ಕರೆ ಕರೆಯೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಮತ್ತೊಂದು, ಈ ಅವತಾರ ಪುರುಷರು ಇವಾಗ ರಾಮ ಕೃಷ್ಣ ಎಲ್ಲರೂ ಕೂಡ ಒಂದೊಂದು ಕಾಲದಲ್ಲಿ ಒಂದೊಂದು ಅವತಾರವನ್ನು ಎತ್ತಿ ಬರ್ತಾರೆ. ಯಾಕೆ ಅಂದರೆ ಧರ್ಮ ಅಧರ್ಮದ ದಾರಿಯನ್ನು ತಾಳಿದಾಗ ಧರ್ಮ ಮಿತಿ ಮೀರಿ ಹೋಗ್ತಾ ಇದೆ, ಇದರಲ್ಲಿ ಏನು ಇನ್ನೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬಂದಿದೆ ಎಂದಾಗ ಭಗವಂತ ಇನ್ನೊಂದು ರೂಪನ ತಾಳಿ ಭೂಮಿಗೆ ಬಂದು ನಮ್ಮನ್ನು ಸರಿ ಮಾಡೋದಕ್ಕೆ ಅವಕಾಶ ಇರುತ್ತೆ. ಆವಾಗ ಅವನ ಹೆಸರಲ್ಲಿ ತ್ರೇತಾಯುಗದಲ್ಲಿ ರಾಮನಾಗಿದ್ದವನು ದ್ವಾಪರ ಯುಗದಲ್ಲಿ ಕೃಷ್ಣನಾದ. ಅಲ್ಲಿಂದ ಮುಂದಕ್ಕೆ ಬಂದಾಗ ಬುದ್ಧಾವತಾರದಲ್ಲಿ ಬೌದ್ಧ ಧರ್ಮದಲ್ಲಿ ಬೌ ಬುದ್ಧನಾದ. ಎಲ್ಲ ಒಂದೇ. ನಾವು ಈ ಜನ್ಮದಲ್ಲಿ ಗೌರಿಯಾಗಿದ್ದೀನಿ, ಮುಂದಿನ ಜನ್ಮದಲ್ಲಿ ಏನಾಗ್ತೀನೋ ನಮಗೆ ಗೊತ್ತಿಲ್ಲ.
ಅಂದರೆ ಮತ್ತೆ ಬರ್ತೀನಿ, ಪುನರಪಿ ಜನನಂ ಪುನರಪಿ ಮರಣಂ. ತಿರುಗಿ ಇವಾಗ ಹೋದರೆ ಮತ್ತೆ ಮುಂದಕ್ಕೆ ಬರ್ತೀನಿ, ಅವತ್ತೇನಾಗ್ತೀನೋ. ಆದರೆ ನನ್ನ ಆತ್ಮ ಒಂದೇ, ಅದಕ್ಕೆ ಸಾವೇ ಇಲ್ಲ, ಆತ್ಮಕ್ಕೆ ಸಾವೇ ಇಲ್ಲ. ಈ ಶರೀರದ ಆಚೆಗೆ ಹೋಗುತ್ತೆ, ಮತ್ತಿನ್ನೊಂದು ಶರೀರಕ್ಕೆ ಬರುತ್ತೆ, ಮತ್ತಿನ್ನೊಂದಷ್ಟು ಜ ಇದಾದಮೇಲೆ ಇನ್ನೊಂದು ಇದಕ್ಕೆ ಹೋಗುತ್ತೆ. ಇದು ಸಂಚಾರದಲ್ಲೇ ಇರುತ್ತೆ. ಆ ರೀತಿ ಭಗವಂತನ ನಾವು ನಾನಾ ನಾಮದ ರೂಪದಲ್ಲಿ ಕರಿತೀವಿ ಅಷ್ಟೇ ಹೊರತು ಶಕ್ತಿ ಕೇಂದ್ರ ರಾಮನಾಗಿದ್ದವನೇ ಕೃಷ್ಣನಾಗಿರೋದು, ಕೃಷ್ಣನಾಗಿದ್ದವನೇ ಬುದ್ಧನಾಗಿದ್ದು, ಬುದ್ಧನಾಗಿದ್ದವನೇ ಮುಂದೆ ಕಲ್ಕಿಯಾಗಿ ಬರ್ತಕ್ಕಂಥದ್ದು. ಅಂದರೆ ಧರ್ಮ ಅಧರ್ಮದ ರೂಪ ತಾಳಿದಾಗ ಅವನು ಬೇರೆ ಬೇರೆಯದೇ ಆದಂತಹ ರೂಪದಲ್ಲಿ ಮತ್ತೆ ಮತ್ತೆ ಬರ್ತಾನೆ. ನಾವೇ ಎಷ್ಟೋ ಸಲ ಅನ್ಕೋತಾ, ಈಗಲೇ ಇಷ್ಟೊಂದು ಅಧರ್ಮ ತಾಂಡವವಾಡ್ತಾ ಇದೆ ಭಗವಂತ, ಮತ್ತೊಂದು ಸರಿ ನೀ ಬರಬಾರ್ದಾ ಇಲ್ಲಿ, ನಮ್ಮ ಕೈಲಿ ಆಗ್ತಾ ಇಲ್ಲ ನೋಡೋದಿಕ್ಕೆ ಅಂತ ಅನ್ಸುತ್ತೆ ನಮಗೂನು. ಹಾಗಾಗಿ ಇದನ್ನ ಹೆಸರನ್ನ ಬೇರೆ ಬೇರೆ ಕರೆದಾಕ್ಷಣಕ್ಕೆ ಭಗವಂತ ಇಪ್ಪತ್ತೆಂಟು ಹೆಸರಲ್ಲಿ ಇಪ್ಪತ್ತೆಂಟು ಜಾಗದಲ್ಲಿ ಇದ್ದಾನೆ ಅಂತಲ್ಲ. ಮತ್ತೆ ಎಲ್ರಿಗೂ ನಮ್ಮನೇಲೇ ದೇವರಿರುತ್ತಲ್ಲ, ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕು?
ಆಮೇಲೆ ಶರಣರು ಹೇಳಿದ್ರು, ಏನೋ ನೀನೇ ದೇವರು, ನಿನ್ನನ್ನು ನೀನು ಇದು ಮಾಡ್ಕೊ ಅಂತ ಅಂದರು ಶರಣರು ಹೇಳಿದ್ರು.
ಸ್ವಯಂ ದೇವರು ಹೌದು. ಯಾಕೆ ಆ ಸ್ಥಿತಿ ತಲುಪಕ್ಕೆ ಮನುಷ್ಯಂಗೆ ಅವನ ಜೀವಿತ ಕಾಲ ಎಲ್ಲ ಬೇಕು. ಭಗವಂತ ತುಂಬ ಸುಲಭವಾಗಿ ಎಲ್ರಿಗೂ ಸಿಗ್ತಾ ಇದ್ನಂತೆ ಒಂದು ಕಾಲದಲ್ಲಿ, ಯಾರು ಏನು ಕೇಳಿದ್ರು ಕೊಡ್ತಾ ಇದ್ನಂತೆ. ಅವನಿಗೆ ಎಲ್ಲರೂ ಪೀಡ್ಸೋಕೆ ಶುರು ಮಾಡಿದ್ರು, ನಂಗೆ ಅದು ಕೊಡು, ಇದು ಕೊಡು, ಅದು ಬೇಕು, ಇದು ಬೇಕು, ಬಂದು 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 ಪೀಡಿಸಿ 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 ಅವನಿಗೆ ಸುಸ್ತಾಗೋಯ್ತಂತೆ. ಎಲ್ಲಿ ಹೋದರೂ ಜನ ಮುತ್ಕೊಳ್ತಾ ಇದ್ರು, ಕೇಳ್ತಾ ಇದ್ರು, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಎಲ್ಲೂ ಬಚ್ಚಿಟ್ಕೊಳ್ಳೋಕೆ ಜಾಗ ಇಲ್ದಿರ ಏನು ಮಾಡೋದಂತೆ ಅಂದರೆ ಪ್ರತಿಯೊಬ್ಬರದ್ದು ಆತ್ಮದೊಳಗೆ ಸೇರ್ಕೊಂಡಂತೆ. ನಮ್ಮೊಳಗೆ ಇರ್ತಾನವನು, ನಾವು ಇಲ್ಲಿ ಕೇಳಲ್ಲ. ಅಂದರೆ ನಮ್ಮೊಳಗೆ ಇದ್ದಾನೆ ಅಂತ ನಮ್ಗೆ ಅರ್ಥ ಮಾಡ್ಕೊಳ್ಳೋಕ್ಕೆ, ಅವನಲ್ಲಿ ಇರೋವಿಕೆಯನ್ನು ನಮಗೆ ಕಂಡುಕೊಳ್ಳೋ ಅಂಥ ಸಾಮರ್ಥ್ಯ ಶಕ್ತಿ ಬರೋದಕ್ಕೆ ನಮ್ಮ ಜೀವಿತಾವಧಿ ಸಾಕಾಗಲ್ಲ. ಎಷ್ಟೋ ಜನಕ್ಕೆ ಕೊನೆ ಕೊನೆಯಲ್ಲಿ ಜ್ಞಾನೋದಯ ಆಗುತ್ತೆ, ಕೆಲವ್ರಿಗೆ ಅವ್ರ ಜೀವನದಲ್ಲಿ ಆಗೋದೇ ಇಲ್ಲ, ಹಾಗೆ ಇದ್ದಂಗೆ ಹೊರ್ಟೋಗ್ತಾರೆ. ಪ್ರತಿಯೊಬ್ಬರಿಗೂ ಆತ್ಮದಲ್ಲಿರ್ತಕ್ಕಂಥವನೇ ಪರಮಾತ್ಮ. ಕಣ್ಣು ಮುಚ್ಕೊಂಡು ಸರಿಯಾಗಿ ಧ್ಯಾನದಲ್ಲಿ ಮಾಡಿ ಅವ್ರನ್ನ ಅನುಭವಿಸಿ ಪ್ರಾರ್ಥನೆಯನ್ನು ಮಾಡಿ ನಾವು ಒಂದು ಸ್ಥಿತಿ ತಲುಪಬೇಕಾದ್ರೆ ತುಂಬ ತುಂಬ ಸಾಧನೆ ಮಾಡಬೇಕು. ಆವಾಗ ಇಲ್ಲಿದ್ದಾನೆ ಅನ್ನೋದು ನಮಗೆ ಗೋಚರವಾಗತ್ತೆ. ಹಾಗಾಗಿ ಭಗವಂತ ನಮಗಿಲ್ಲಿ ಕಂಡುಕೊಳ್ಳೋಕೆ ಶಕ್ತಿ ಇಲ್ಲದೆ ಇರೋದ್ರಿಂದ ಈ ರೀತಿ ಒಂದು ಆಲಯದ ಅವಶ್ಯಕತೆ ಇರುತ್ತೆ. ಕಾವೇರಿ ನೀರು ಸಮೃದ್ಧವಾಗಿ ಹರಿತಾ ಇದ್ದಾಳೆ, ನಮ್ಮನೇಲಿ ನೀರು ಬೇಕಲ್ಲಪ್ಪ, ಏನು ಮಾಡೋಣ? ಕಾವೇರಿ ನೀರಿಗೊಂದು ಪೈಪ್ ಹಾಕಿ ಇಲ್ಲಿಗೆ ಬರೋ ಹಂಗೆ ಮಾಡಿ ಅಲ್ಲಿಂದ ಅವ್ನು ನಲ್ಲಿ ಅಟ್ಯಾಚ್ ಮಾಡಿಕೊಂಡು ತಿರುಗಿಸ್ಕೊಂಡ್ರೆ ನೀರು ನಮ್ಮನೆ ಒಳಗೆ ಬರುತ್ತೆ. ನೀರಿದೆ ಎಲ್ಲ ಕಡೆ ಸುತ್ತ ನೀರಿದೆ, ನಮ್ಮ ಮನೆ ಒಳಗಿಲ್ವೇ? ಎಲ್ಲಿ ಬೇಕೋ ಅಲ್ಲಿ ಇಲ್ವೇ?
ನಾನು ಉಪಯೋಗಕ್ಕಿಲ್ವೇ,
ಹಾಂ, ಅದಕ್ಕೆ ಬೇಕು ಭಗವಂತ ಅಷ್ಟು
ಅದಕ್ಕೊಂದು ದಾರಿ ಮಾಡ್ಕೋಬೇಕು. ಸೊ ನಾವು ದಾ ಆ ದಾರಿನ ಒಳಗಡೆ ಹುಡ್ಕೊಳ್ಳೋ ಹುಡ್ ಹುಡ್ಕೊಳ್ಳದೆ
ಹುಡುಕೊಳ್ಳೋಕ್ಕೆ ನಮಗೆ ನಾವು ಒಪ್ಕೊಳ್ಳೋಕೆ ತಯಾರಿರಲ್ಲ. ಏ ಏನೋ ಒಂದು ಹೇಳ್ತಾರೆ ಅನ್ನೋಂಗಾಗತ್ತೆ. ಅದು ಅರ್ಥ ಆಗಬೇಕಾದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಅರ್ಥ ಆಗತ್ತೆ. ಭಗವಂತ ಅರ್ಥ ಮಾಡಿಸ್ತಾನೆ. ಶನಿ ಪರಮಾತ್ಮ ಅದೇ ಕೆಲಸನೇ ಮಾಡೋದು. ಮೂವತ್ತು ವರ್ಷಕ್ಕೊಂದ್ಸಲ ಬಂದು ಅವರವರ ರಾಶಿಯಲ್ಲಿ ಕೂತ್ಕೊಂಡು ಅವ್ರಿಗೆ ಬುದ್ಧಿ ಸ್ವಲ್ಪ ಸ್ವಲ್ಪ ಕಲಸಿ ಕಲಸಿ ಹೋಗ್ತಾನೆ. ಮೂರು ಸಲ ಬಂದು ಹೋಗೋದಕ್ಕೆ ಮನುಷ್ಯಂಗೆಲ್ಲ ಜ್ಞಾನೋದಯ ಆಗುತ್ತೆ. ಅಷ್ಟೊತ್ತಿಗೆ ಅವ್ನಿಗೆ ತೊಂಬತ್ತು ವರ್ಷ ಆಯಸ್ಸಾಗಿರುತ್ತೆ ಅಷ್ಟು.
ಕೊನೆಗಾಲದಲ್ಲಿ ಜ್ಞಾನೋದಯ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಹೇಳಿದ್ರಿ. ನಮ್ಮೊಳಗಿರೋ ಶಕ್ತಿನ ನಾವು ಜಾಗೃತಿ ಮಾಡ್ಕೊಳ್ಳದೆ, ನಮ್ಮ ಒಳಗಡೆ ಇರೋ ದೇವ್ರನ್ನ ಕೇಳ್ಕೊಳ್ಳದೆ ಎಲ್ಲ ಕಡೆ ಹುಡ್ಕೊಂಡು ಅಲಿತಾ ಇದ್ದೀವಿ.
ಎಲ್ಲ ಕಡೆ ಹುಡುಕ್ತಾ ಇದ್ದೀವಿ, ಎಲ್ಲೋ ಹುಡುಕಿದೆ ದೇವರ ಇಲ್ಲದ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಅಂತ ಹೇಳಿದ್ರು.
ದೇವರ ಜಿ ಎಸ್ ಎಸ್
ಅಂದರೆ ಮನಸ್ಸೇ ಗುಡಿ, ಈ ಶರೀರವೇ ಒಂದು ದೇವಾಲಯ, ಮನಸ್ಸೇ ಒಂದು ಗುಡಿ. ಆ ಗುಡಿಯೊಳಗೆ ಇರ್ತಕ್ಕಂತಹ ಒಂದು ಇದೇನೇ ಗರ್ಭಗೃಹ, ಅಲ್ಲಿಯೇ ಪರಮಾತ್ಮ ಇದ್ದಾನೆ. ಆ ಪರಮಾತ್ಮ ಅನ್ನುವಂಥವನ್ನ ಕಂಡುಕೊಳ್ಳೋಕ್ಕೆ ನಮ್ಗೆ ಎಷ್ಟೊಂದು ವಯಸ್ಸು ಬೇಕಾಗುತ್ತೆ.
ಅದಕ್ಕೊಂದು ಶಕ್ತಿ ಬೇಕು ಬಿಡಿ. ಇದನ್ನ ಈ ಸರಳವಾದ ತತ್ವ ಅರ್ಥ ಮಾಡ್ಕೊಳ್ಳೋಕ್ಕೆ
ಅದು ಅದೇ ಅದೇ ಹೇಳಿದ್ನಲ್ಲ, ತುಂಬ ಸಾಧನೆ ಬೇಕು. ಎಷ್ಟು ವರ್ಷಗಳ ತಪಸ್ಸು ಸಾಧನೆ ಮಾಡಿ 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 ನಾನು ಸಾಕಷ್ಟು ಬಾರಿ ಭಗವಂತನನ್ನು ತುಂಬ ಚೆನ್ನಾಗಿ ಕಂಡಿದ್ದೀನಿ, ತುಂಬ ಸುಂದರವಾದ ರೂಪದಲ್ಲಿ ಕಂಡಿದ್ದೀನಿ, ತುಂಬ ದೊಡ್ಡ ಬೆಳಕಿನ ರೂಪದಲ್ಲಿ ಕಂಡಿದ್ದೀನಿ, ಎಂಥ ಚೈತನ್ಯವನ್ನು ನೋಡಿಬಿಟ್ಟಿದ್ದೀನಿ. ಅದು ನೋಡಿದ್ಮೇಲೆ ಇನ್ನೇನು ಈ ಭೂಮಿ ಮೇಲೆ ಸುಂದರವಾಗಿದೆ ಅಂತ ನಂಗೆ ಅನಿಸೋದೇ ಇಲ್ಲ. ಹಾಗಾಗಿಯೇ ನನಗೆ ನಾನು ಒಂಥರ ನಿರ್ಲಿಪ್ತಳು.
ತಟಸ್ಥ ಮನೋಭಾವಕ್ಕೆ ಬಂದ್ಬಿಟ್ಟಿದ್ದೀರಿ. ಈಗ ಬೇವು ಬೆಲ್ಲ ಏನೇ ಬರಲಿ ಸ್ವೀಕರಿಸ್ತಿದ್ದೀರಿ.
ಅಯ್ಯೋ, ಬೇವೇ ತೊಗೊಂಡು ಇಷ್ಟಿಷ್ಟು ತಿನ್ಬಿಡ್ತೀನಿ ನಾನು, ನನಗೆ ಅದ್ರ ಬಗ್ಗೆ ಇದೇ ಇಲ್ಲ. ಬೇವು, ಬೇವಿನ ಹೂವು ಏನು ಕೊಟ್ಟರು ತಿನ್ಬಿಡ್ತೀನಿ. ಈಗಲೇ ಹಿಂಗೆ ಕೊಡಿ, ಹಿಂಗೆ ತಿನ್ಬಿಡ್ತೀನಿ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.